ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಅರಿಯದ ಅರಮನೆ ಬಾಗಲ ತೆರೆಸಿದಳು, ಪ್ರೇಮದ ರಾಜ್ಯದೊಳಗೆ ನಡೆಸಿದಳು. ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಅರಿಯದ ಅರಮನೆ ಬಾಗಿಲು ತೆರೆಸಿದಳು, ಪ್ರೇಮದ ರಾಜ್ಯದೊಳಗೆ ನಡೆಸಿದಳು. ದೇವಲೋಕದ ಮುಗಿಲಿಂದ ಕಾಲು ಜಾರಿದ ರತಿಯವಳು ನನ್ನವಳು ಕಾರಂಜಿ, ಪ್ರೇಮಲೋಕದ ಬನದಲ್ಲಿ ಗಿಣಿಯು ಸೋಕದ ಎಣ್ಣೆಯವಳು ನನ್ನವಳು ಅಪರಂಜಿ, ಕೋಟಿ ಕಣ್ಣನ್ನು ದಾಟಿ ನನ್ನ ಕಣ್ಣನ್ನು ಮೀಟಿ ನಿಂತ ರಥವನ್ನು ಎಳೆದು ನನ್ನ ರಥವನ್ನು ಮುರಿದು ಒಲವಿನ ಅಲಲಿ. ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಅರಿಯದ ಅರಮನೆ ಬಾಗಿಲು ತೆರೆಸಿದಳು, ಪ್ರೇಮದ ರಾಜ್ಯದೊಳಗೆ ನಡೆಸಿದಳು. ಮಾಯ ಮಾಡಿ ಮನದಲ್ಲಿ ಪ್ರೇಮ ಶಾಸನವನ್ನು ಕೆಡಿದವನು ನನ್ನವನು ಕಲೆಗಾರ, ನಾನು ನೀನು ಒಂದೆಂದು ಭಾವಲಿಪಿಯಲ್ಲಿ ಬರೆದವನು ನನ್ನವನು ಮನಚೋರ, ನಾನು ಹೂ ಬಿಟ್ಟ ಮಲ್ಲಿ ಇವನ ಮೈಯಲ್ಲೇ ಬಳ್ಳಿ, ಸುಗ್ಗಿ ಶಿವಾಲೆಯಂತೆ ನಾವು ಒಂದಾದ ವೆಲ್ಲಿ, ಪದಗಳ ಪೋಣಿಸಿ ಆಹಾ ಸ್ವರಗಳ ಸೇರಿಸಿ ಆ ಪ್ರೇಮ ರೂಪ ತೋರಿಸುವ. ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಅರಿಯದ ಅರಮನೆ ಬಾಗಿಲು ತೆರೆಸಿದಳು, ಪ್ರೇಮದ ರಾಜ್ಯದೊಳಗೆ ನಡೆಸಿದಳು. ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಅರಿಯದ ಅರಮನೆ ಬಾಗಿಲು ತೆರೆಸಿದಳು, ಪ್ರೇಮದ ರಾಜ್ಯದೊಳಗೆ ನಡೆಸಿದಳು. Thank you so much.